ನೀವು ಇನ್ನೂ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಬಟನ್ನ ಯಾವುದೇ ಕಾರಣಕ್ಕೂ ಮರೆಯದೆ ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಒಳ್ಳೆ ವಿಡಿಯೋ ನಿಮಗೆ ಬಂದು ತಲುಪುತ್ತದೆ. ಈಗಿನ ಕಾಲದಲ್ಲಿ ಯಾರನ್ನ ನಂಬೋದು ಯಾರನ್ನ ನಂಬಾರ್ದು ಅಂತ ಗೊತ್ತಾಗಲ್ಲ. ಯಾಕಂದ್ರೆ ಜೊತೆಗಿದ್ದವರೇ ಬೆನ್ನಿಗೆ ಚೂರಿ ಹಾಕಿದ ಘಟನೆಗಳು ಅನೇಕ ಬಾರಿ ನಡೆದಿದೆ. ಈ ಖ್ಯಾತ ನಟಿಯ ಬಾಳಲ್ಲೂ ಅದೇ ನಡೆದು ಹೋಗಿದೆ. ಆದ್ರೆ ಈಕೆ ಯಾವ ರೀತಿ ಸಾವನ್ನಪ್ಪಿದ್ದಾಳೆ ಅಂತ ಗೊತ್ತಾದ್ರೆ ಖಂಡಿತ ನೀವು ಶಾಕ್ ಆಗ್ತೀರಾ. ಹೌದು, ಐಷಾರಾಮಿ ಜೀವನದ ಅತಿಯಾದ ಆಸೆ, ರಾತ್ರಿ ಟೈಮಲ್ಲಿ ಪಾರ್ಟಿಗಳಿಗೆ ಹೋಗೋದು, ಬಹಳಷ್ಟು ಜನ ಲವರ್ಸ್, ಇಂಥವರಿಗೆ ಇಂತಹ ಜೀವನ ನಡೆಸ್ತಾ ಇರೋರಿಗೆ ಯಾವತ್ತಿಗೂ ಅಪಾಯ ಖಂಡಿತ. ಆ ನಟಿ ಯಾರು ಅಂತ ಹೇಳ್ತೀವಿ, ಅದಕ್ಕೂ ಮುನ್ನ ಈ ಘಟನೆ ಹೇಗೆ ನಡೀತು ಅಂತ ನೋಡಿ. ಹೌದು, ಈ ಖ್ಯಾತ ನಟಿಗೆ ರಾತ್ರಿ ಪಾರ್ಟಿ ಮಾಡೋ ಹುಚ್ಚು ಅತಿಯಾಗಿತ್ತು. ಆಗ ತಾನೇ ಮನೆಗೆ ಬಂದ ಈ ನಟಿಗೆ ಒಬ್ಬ ವ್ಯಕ್ತಿ ಕಾಲ್ ಮಾಡಿ ಪಾರ್ಟಿ ಇದೆ ಬಾ ಅಂತ ಕರಿತಾನೆ. ಆಗ ತರಾತುರಿಯಲ್ಲಿ ರೆಡಿಯಾದ ಈಕೆ ಮನೆಯಿಂದ ಹೊರಟು ನಿಲ್ತಾಳೆ. ಆದ್ರೆ ತಾಯಿ ಹೋಗೋದು ಬೇಡ ಅಂತ ಎಷ್ಟೇ ಕೇಳಿಕೊಂಡ್ರು ಕೂಡ ಅರ್ಧ ಗಂಟೆಯಲ್ಲಿ ಮನೆಗೆ ವಾಪಸ್ ಬರ್ತೇನೆ ಅಂತ ಮನೆಯಿಂದ ಹೊರಬಂದು ತನಗಾಗಿ ಬೈಕ್ನಲ್ಲಿ ಕಾಯುತ್ತಿದ್ದ ಯುವಕನ ಜೊತೆ ಹೋಗ್ತಾಳೆ ಈ ನಟಿ. ಆದ್ರೆ ಈಕೆ ಮತ್ತೆ ವಾಪಸ್ ಬಂದಿದ್ದು ಶವವಾಗಿ. ಹೌದು, anchal yadav ಈಕೆ ಖ್ಯಾತ ನಟಿ ಕಮ್ ಮಾಡೆಲ್. ಈಕೆಯ ತಾಯಿಗೆ ನಡುರಾತ್ರಿ ಕಾಲ್ ಮಾಡಿದ ಪೊಲೀಸರು ನಿಮ್ಮ ಮಗಳು ಇನ್ನಿಲ್ಲ ಅಂತ ಹೇಳಿದ್ದಾರೆ. ಹೌದು, ಆಕೆಯನ್ನ ಕೈಕಾಲು ಕಟ್ಟಿ ಕುತ್ತಿಗೆಯನ್ನು ಹಗ್ಗದಿಂದ ಬಿಗಿದು ಹೊಟ್ಟೆಗೆ ಚಾಕುವಿನಿಂದ ಇರಿದು ಹತ್ಯೆ ಮಾಡಿದ್ದಾರೆ. ನಂತರ ಈಕೆಯ ದೇಹಕ್ಕೆ ಒಂದು ಕಲ್ಲನ್ನ ಕಟ್ಟಿ ಕಾಲುವೆಗೆ ಬಿಸಾಡಿ ಹೋಗಿದ್ದಾರೆ. ಯಾಕಂದ್ರೆ ಆಕೆಯ ದೇಹ ಆಚೆ ಬಾರದೇ ಇರ್ಲಿ ಅಂತ. ಆದ್ರೆ ಕೆಲವು ಗಂಟೆಗಳ ನಂತರ ಆ ದೇಹ ನೀರಿನಲ್ಲಿ ತೇಲುತ್ತಿರೋದು ಸ್ಥಳೀಯರು ನೋಡಿ ಪೊಲೀಸರಿಗೆ ದೂರು ನೀಡಿದ್ದಾರೆ. ಅಂಚಲ್ ಯಾದವ್ಗೆ ಅತಿಯಾದ ನೈಟ್ ಪಾರ್ಟಿ ಹುಚ್ಚು ಈಕೆಯ ಪ್ರಾಣಕ್ಕೆ ಕುತ್ತಾಗಿ ಪರಿಣಮಿಸಿದೆ. ಈ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಸ್ಟಾರ್ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.